ಎಲ್ರಿಗೂ ಪ್ರೀತಿಯ ನಮಸ್ಕಾರ. ಕೆಂಪು ದಾಸವಾಳ ನನ್ನ ಹೊಸ ಕಥಾ ಸಂಕಲನ. 2018ರ ಈಚೆಗೆ ಬರೆದಂತಹ 13 ಕಥೆಗಳು ಈ ಕಥಾ ಸಂಕಲನದಲ್ಲಿ ಇದೆ. ನಾನು ಒಂದು ಚಿಕ್ಕ ಕಥಾ ಎಳೆಯನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಒಬ್ಬನಿಗೆ ಪದೇ ಪದೇ ಒಂದೇ ಕನಸು ಬೀಳ್ತಾ ಇರುತ್ತೆ. ಒಂದು ಬಾವಿ ಒಳಗೆ ಒಂದು ಕೆಂಪು ದಾಸವಾಳದ ಹೂವು ತೇಲ್ತಾ ಇರುವಂತಹ ಒಂದು ಕನಸು ಅವನಿಗೆ ಪದೇ ಪದೇ ಬೀಳುತ್ತೆ. ಈ ಕನಸು ಈ ರೀತಿ ಯಾಕೆ ನನಗೆ ಬೀಳ್ತಾ ಇದೆ, ಆ ರೀತಿ ಕಾಡುವ ಹಾಗೆ ನಾನು ದಾಸವಾಳದ ಹೂವನ್ನು ಎಲ್ಲಿ ನೋಡಿದ್ದೀನಿ ಅಂತ ಯೋಚನೆ ಮಾಡ್ತಾನೆ. ಅಮ್ಮ ದಿನ ಪೂಜೆ ಮಾಡುವ ದೇವರ ಪಟಗಳಿಗೆ ಸಿಗಿಸುವಂತಹ ದಾಸವಾಳದ ಹೂವನ್ನು ನಾನು ಯಾವಾಗಲೂ ನೋಡ್ತಿರ್ತೀನಿ, ಅದು ನನಗೆ ಕಾಡಿರಬಹುದಾ, ಪ್ರಭಾವಿಸಿರಬಹುದಾ? ಅಥವಾ ಮಠಕ್ಕೆ ಹೋದರೆ ಅಲ್ಲಿ ತಟ್ಟೆಯಲ್ಲಿ ಯಾವಾಗಲೂ ದಾಸವಾಳದ ಹೂವನ್ನು ಇಟ್ಟಿರ್ತಾರೆ, ಅದು ಪ್ರಭಾವಿಸಿರಬಹುದಾ? ಅಥವಾ ನನ್ನ ಕಚೇರಿಯಲ್ಲೇ ವಿಸಿಟರ್ಸ್ ಕೂತ್ಕೊಳ್ಳುವಂತಹ ಕುರ್ಚಿಗಳ ಮುಂದೆ ಒಂದು ಇಬ್ಬನಿ ಇರುವಂತಹ ಒಂದು ದಾಸವಾಳದ ಹೂವಿನ ದೊಡ್ಡ ಚಿತ್ರಪಟವನ್ನು ಅಂಟಿಸಿದ್ದೀನಿ, ಅದು ಪ್ರಭಾವಿಸಿರಬಹುದಾ? ಏನು ಕಾಡಿರುವಂತಹ ಸಂಗತಿ ಅಂತ ಯೋಚನೆ ಮಾಡ್ತಾ ಮಾಡ್ತಾ ಅವನ ನೆನಪು ಬಾಲ್ಯಕ್ಕೆ ಸರಿಯುತ್ತೆ. ಬಾಲ್ಯದಲ್ಲಿ ಅವನು ಆಗಾಗ ನಂಜನಗೂಡಿನಲ್ಲಿರುವ ಅಜ್ಜಿ ಮನೆಗೆ ಹೋಗ್ತಾ ಇದ್ದ. ಆ ಅಜ್ಜಿ ಮನೆಯ ಪಕ್ಕದ ಮನೆಯಲ್ಲಿ ಬಾಗಿ ಎನ್ನುವಂತಹ ಒಬ್ಳು ಪ್ರಾಯದ ಹುಡುಗಿ ಇದ್ಲು. ಅವಳ ನೀಳ ಜಡೆಗೆ ಅವಳು ಕೆಂಪು ದಾಸವಾಳದ ಹೂವನ್ನು ಮುಡ್ಕೋತಾ ಇದ್ಲು. ಅದು ಅವನ ನೆನಪಿಗೆ ಬಂದಿದ್ದೇ ಸೆಳೆದು ಬಿಡುತ್ತೆ. ಹೌದು, ಇದೇ ನನಗೆ ಕಾಡ್ತಾ ಇರುವಂಥ ಸಂಗತಿ ಅಂತ ಅವನಿಗೆ ಅನ್ಸ್ಬಿಡುತ್ತೆ. ಅವಳ ಜೊತೆ ಒಡನಾಡಿದ ಎಲ್ಲ ಸಂದರ್ಭಗಳನ್ನು ನೆನಪು ಮಾಡ್ಕೊಳ್ತಾನೆ. ಕಾಡುವ ಹಾಗೆ ಅನಿಸುತ್ತೆ ಅವನಿಗೆ. ಹಾಗೆ ಹಿರಿಯ ವಯಸ್ಸಿನವಳಾದ ಅವಳ ದಾವಣಿಯನ್ನು ಹಿಡ್ಕೊಂಡು ಅವಳ ಸೊಂಟವನ್ನು ಮುಟ್ಬಿಡ್ತಾನೆ. ಅದಕ್ಕೆ ಅವಳಿಂದ ಕೆನ್ನೆಗೆ ಏಟು ತಿಂತಾನೆ. ಆ ನಂತರದಲ್ಲಿ ಅವನು ಅವಳನ್ನು ನೋಡೇ ಇಲ್ಲ. ಆದರೆ ಇದೀಗ ಯಾಕೆ ಕಾಡ್ತಾ ಇದ್ದಾಳೆ, ಏನೋ ಕರೆಯುವ ಹಾಗೆ ಅನ್ನಿಸ್ತಾ ಇದೆ ನನ್ನನ್ನು ಅಂತ ಅಂದ್ಕೋತಾನೆ. ಅದಕ್ಕೆ ಬಹುಶಃ ನನಗೆ ದಾಸವಾಳದ ಹೂವು ಪದೇ ಪದೇ ಕನಸಿನಲ್ಲಿ ಕಾಣಿಸ್ಕೊಂಡು ಅವಳ ನೆನಪನ್ನು ಮೂಡಿಸ್ತಾ ಇರಬಹುದು ಅಂತ ಹೇಳಿ ಅಂದ್ಕೋತಾನೆ. ತಕ್ಷಣ ಅವಳನ್ನು ನೋಡಬೇಕು ಅಂತ ಅನಿಸುತ್ತೆ ಅವನಿಗೆ. ಊರಿಗೆ ಹೋಗ್ತಾನೆ. ಊರಿಗೆ ಹೋದರೆ ಆ ಬಾಗಿಯ ಮನೆಯಲ್ಲಿ ಅವರಮ್ಮ ಮಾತ್ರ ಕೂತಿರ್ತಾರೆ.
ಇವನು ಹೇಳ್ತಾನೆ, ಬಂದ ಸಂಗತಿ ಹೇಳ್ತಾನೆ, ಪರಿಚಯಿಸ್ಕೊಳ್ತಾನೆ. ಆಗ ಇನ್ನೆಲ್ಲಪ್ಪ ಬಾಗಿ, ಇಲ್ಲಿದ್ದಾಳೆ ನೋಡು ಅಂತ ಹೇಳಿ ಅವಳ ಫೋಟೋ ತೋರಿಸ್ತಾಳೆ. ಆ ಫೋಟೋಕ್ಕೆ ಹಾರ ಹಾಕಿರುತ್ತೆ, ಅಂದರೆ ಆಕೆ ತೀರ್ಕೊಂಡಿದ್ದಾಳೆ ಅಂತ. ನನ್ನ ತಮ್ಮ ಬಾಳಿಸ್ಲಿಲ್ಲ, ಅವಳು ವಾರ ಆಯಿತು ಹಿತ್ಲಿನ ಬಾವಿಗೆ ಬಿದ್ದು ತೀರ್ಕೊಂಡು ಅಂತ ಹೇಳಿ ಹೇಳ್ತಾಳೆ. ಇವನಿಗೆ ಆಘಾತ ಆಗುತ್ತೆ. ಆದರೆ ಸಾವರಿಸ್ಕೊಂಡು ಹಿತ್ಲಿಗೆ ಹೋಗ್ತಾನೆ. ಹಿತ್ತಲಲ್ಲಿ ಬಾವಿಗೆ ಅಂಟಿಕೊಂಡ ಹಾಗೆ ಕೆಂಪು ದಾಸವಾಳದ ಹೂವಿನ ಗಿಡ ಇರುತ್ತೆ. ಬಗ್ಗಿ ನೋಡ್ತಾನೆ ಬಾವಿಯನ್ನು. ಒಂದು ದಾಸವಾಳದ ಹೂವು ಆ ಬಾವಿಯಲ್ಲಿ ತೇಲ್ತಾ ಇರುತ್ತೆ. ಅವನ ಕನಸಿನಲ್ಲಿ ಬಂದದ್ದು ಅದೇ ರೀತಿಯ ಬಾವಿಯಲ್ಲಿ ತೇಲುವ ಕೆಂಪು ದಾಸವಾಳ. ಇಷ್ಟೇ ಕತೆ. ಹೀಗೆ ಇಂತಹ ಬಹುಶಃ ನಿಮಗೆ ಇಷ್ಟವಾಗುವಂತಹ ಕತೆಗಳು ಈ ಕಥಾ ಸಂಕಲನದಲ್ಲಿ ಇದೆ. ಈ ಕಥಾ ಸಂಕಲನಕ್ಕೆ ಮುನ್ನುಡಿಯನ್ನು ಬರ್ಕೊಟ್ಟವರು ಸಹೋದರ ಶ್ರೀಧರ ಬನವಾಸಿಯವರು. ಹಾಗೆ ಇದಕ್ಕೆ ತಮ್ಮ ಮೊದಲ ಪ್ರತಿಕ್ರಿಯೆಗಳನ್ನು ನೀಡಿದಂಥವರು ಡಾಕ್ಟರ್ HS Satyanarayana, Shrimati Jayashree Deshpande ಹಾಗೂ ಶ್ರೀ ಜಯರಾಮಾಚಾರಿ ಅವರು. ಇವ್ರ ಮೂರು ಜನಕ್ಕೂ ಹಾಗೂ ಶ್ರೀಧರ ಬನವಾಸಿಯವರಿಗೂ ನನ್ನ ನಮನಗಳನ್ನು ಸಲ್ಲಿಸ್ತೇನೆ. ಹಾಗೆ ಈ ಒಂದು ಕಾಡುವ ಬಾವಿಯಲ್ಲಿ ತೇಲುವ ಕೆಂಪು ದಾಸವಾಳದ ಹೂವನ್ನು ಚಿತ್ರಿಸಿ ಈ ರೀತಿಯ ಮುಖಪುಟವನ್ನು ಮಾಡಿಕೊಟ್ಟಿರುವಂತಹ ಅರುಣ್ ಕುಮಾರ್ ಜಿ ಅವರಿಗೆ ನನ್ನ ಕೃತಜ್ಞತೆಗಳು. ಹಾಗೆ ಅಂದವಾಗಿ ಮುದ್ರಿಸಿಕೊಟ್ಟಿರುವಂತಹ ಲಕ್ಷ್ಮೀ ಮುದ್ರಣಾಲಯದ ಸಿಬ್ಬಂದಿಗೆ ನನ್ನ ನಮನಗಳು. ಮತ್ತು ಇದನ್ನು ಕೂಡ ನಾನು Upasana Books ಎನ್ನುವ ಪ್ರಕಾಶನದಿಂದ ಪ್ರಕಟ ಮಾಡಿದ್ದೀನಿ. ತಾವು ನನ್ನ ಹಿಂದಿನ ಕೃತಿಗಳಿಗೆ ನೀಡಿದಂತೆಯೇ ಅದೇ ರೀತಿಯ ಪ್ರೀತಿಯನ್ನು ಈ ಕೃತಿಗೂ ತಾವು ನೀಡಬೇಕು ಅಂತ ಹೇಳಿ ನಾನು ಪ್ರಾರ್ಥಿಸ್ಕೊಳ್ತೀನಿ. ನಿಮ್ಮ ಪ್ರೀತಿ ಸದಾ ಇರಲಿ. ನಮಸ್ಕಾರ.